ಚನ್ನ ಬಸವಣ್ಣನವರು ಹಿಂಗ ನೋಡ್ಕೋ ಅಂತ ಬಂದ್ರಂತ. ಒಂದ್ ರೌಂಡ್ ಹಿಂಗ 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 ನೋಡ್ಕೊಂತ ಬಂದ್ರಂತ. ಇವರು ನಾಲ್ಕು ಮಂದಿ ಕೂಡಿದ್ರು ಗೊತ್ತಲ್ಲ, ಏನ್ ಅನ್ನೋದು ಗೊತ್ತಲ್ಲ. ಕರ್ಕೊಂಬಂದಿದ್ರ ನಾ ಸೊಸಿನ ಜಗಳ ಹಾಲ್ದಂತ. ಇವ್ರಿಗೆ ಬಾಳೆ ಮಾಡಿಸ್ಕೊಳಕ ಬರೋದಿಲ್ಲ, ಬರೀ ಇವ ಮಾತಾಡ್ತಿದ್ರು. ಇದನ್ನ ಚನ್ನ ಬಸವಣ್ಣವ್ರು ಸೂಕ್ಷ್ಮ ನೋಡಿದ್ರು. ನೋಡ್ರವಾ, ಕೆಲಸಕ್ಕೆ ಬಾರದ ಮಾತು ಮಾತಾಡಿ ಆಯುಷ್ಯ ಕಳ್ಕೊಬೇಡ್ರಿ. ಒಬ್ಬ ಮಹಾನ್ ಶರಣೆ ದಾನಮ್ಮನ್ ಲಗ್ನ ಮಾಡಕತ್ತೀರಿ, ಏನಾರ ಹಾಡ್ಕೊಂತ ಮಾಡ್ರಿ ಅಂದ್ರಂತವ್ರು. ಯಾರು ಹೇಳ್ತಾರೆ ಇದನ್ನ? ಚನ್ನಬಸವಣ್ಣ. ಆದ್ರೆ ಚನ್ನಬಸವಣ್ಣ ಸಂಸಾರಿಕಲ್ಲ, ನಮ್ಮ ಪಾರ್ಟಿ ಅದು, ಸನ್ಯಾಸಿ ಸ್ವಾಮಿ ವಿರಕ್ತ ಶ್ರೇಷ್ಠರವ್ರು ಅಂದ್ರಂತ. ಹೆಣ್ಮಕ್ಳು ಏನ್ ಇಟ್ಟು ಕೊಟ್ರ ಹದಡನ ನುಂಗಿ ಬಿಟ್ಟವ್ರವ್ರು. ಅಯ್ಯ ನೀವ ಹಾಡ್ರಿ ಅಜ್ಜಾರ ಅಂದ್ಲಂತ ಹೆಣ್ಮಕ್ಳು. ನೀವು ಕಲಸ್ರಲ್ಲ ಅಂದ್ರ ಏನ್ ಅನ್ಬೇಕಂತ ಚನ್ನಬಸವಣ್ಣ, ನೀವು ಸೋ ಅನ್ರಿವಾ ತಾನ ಬರ್ತತಿ ಅಂದ್ರಂತ. ಎಂತ ದೊಡ್ಡ ಪುಣ್ಯಾತ್ಮ, ನೀವು ಸೋ ಅನ್ರಿವಾ ತಾನ ಬರ್ತತಿ ಅಂದ್ರಂತ. ಅವ್ರು ಸೋ ಅಂತ ಹೇಳಿದ ಅಟ್ಟಕರೆ ಅವಾಗ ಒಬ್ಬ ಹೆಣ್ಮಗಳ ಬಾಯಾಗ ಬಂತಂತ, ಸೋಬಾನವೆನ್ನೋದು ಯಾರ ಮಾಡ್ಯಾರುವ ದೇವ ಶ್ರೀ ಗುರು ಚನ್ನ ಬಸವಣ್ಣ ಮಾಡ್ಯಾನ ಸೋಬಾನವ. ನೋಡ್ರಿ, ಲಗ್ನ ಆದವ್ರು ಸಂಸಾರಿಕರು, ಸೋಬಾನ ಪದ ಹಾಡಕ್ ಕಲಿಸಿದವ್ರು ನಮ್ಮಂತ ಸ್ವಾಮಿಗಳು. ಅಂತ ಭಕ್ತ ಸ್ವಾಮಿಗೆ ಸಂಬಂಧ ಹೆಂಗೈತಿ, ಯಾರು ಮಾಡ್ಯಾರ ಅಂದ್ರೆ ಸೋಬಾನಿ ಪದ ಅಂದ್ರೆ ನೆನಪಿನಾಗ ಇಟ್ಕೊಡ್ರಿ. ಬಿಜಾಪುರದ ಜನ ಸೋಬಾನಿ ಪದಗಳನ್ನ ಹಾಡಾಕ ಕಲಿಸಿದ ಪುಣ್ಯಾತ್ಮ ಅದು ಚನ್ನ ಬಸವಣ್ಣ, ಉಳವಿಯ ಬಸವಣ್ಣ ಚನ್ನ ಬಸವಣ್ಣ, ಉಳವಿಯ ಬಸವಣ್ಣ. ಉಳಿಯೋ ನಮ್ಮ ಮನೆಯಾಗ ನೀರ ಕಾದಾವ ಜಳಕಕ್ಕ, ಹಾಲು ಕಾದಾವ ಕುಡಿಲಾಕ ಅಂತ ಹೇಳಿ ಹಾಡು ಕಟ್ಟಿ ಹಾಡಿದ ಪುಣ್ಯಾತ್ಮರು ನಾವು. ಕಲ್ಯಾಣ ಕ್ರಾಂತಿ ಆದಾಗ ಇದಾ ದಾರಿಲೆ ಚನ್ನಬಸವಣ್ಣ ಉಳವಿ ಹೊಂಟ್ರ ವಸ್ತಿ ಮಾಡುವಾಗ, ಯಪ್ಪಾ ನೀವು ವಸ್ತಿ ಮಾಡ್ರಿ, ಸ್ನಾನ ಮಾಡ್ರಿ, ಲಿಂಗ ಪೂಜೆ ಮಾಡ್ಕೊರ್ರಿ, ಹಾಲು ಕಾಸಿವಿ, ಹಾಲು ಕುಡ್ರಿ, ಮುಂದಿನ ಊರಿಗೆ ಹೋಗ್ರಿ ಅಂತೇಳಿ ಉಳವಿಯ ಬಸವಣ್ಣ ಉಳಿಯೋ ನಮ್ಮ ಮನಿಯಾಗ ನೀರ ಕಾದಾವ ಜಳಕಕ್ಕ, ಹಾಲ ಕಾದಾವ ನಿಮಗ ಕುಡಿಲ, ಇವನ್ನೆಲ್ಲ ಕಟ್ಟಿ ಹಾಡಿದ್ರು. ಅದಕ್ಕೆ ಬಸವಣ್ಣಗ, ಚನ್ನಬಸವಣ್ಣಗ ಇತಿಹಾಸ ಬಹಳ ದೊಡ್ಡದದೆ. ಅದಕ್ಕೆ ನಾನು ನಿಮಗೆ ಹೇಳೀನಿ, ಈ ಧರ್ಮ ಹಳೆಯ ಮಾವ ಕೂಡಿ ಕಟ್ಟಿದ ಧರ್ಮ ಇದು, ಅವ್ರ ಧರ್ಮ ಇದು, ಹಳೆಯ ಮಾವ ಕೂಡಿದ್ದು. ಅದಕ್ಕೆ ಹೇಳ್ತಾರ ನೋಡ್ರಿ, ಬಸವಣ್ಣನವರಂತ ಭಕ್ತಿವಂತರಿಲ್ಲ, ನೀಲಮ್ಮ ನಿನ್ನಂತ ಸತಿ ಇಲ್ಲ ಸೋಮನ, ನೀಲಮ್ಮ ನಿನ್ನಂತ ಸತಿ ಇಲ್ಲ ಜಗದಾಗ, ಅಕ್ಕ ಮಾದೇವಿ ಅಂತ ಮಗಳಿಲ್ಲ ಸೋಮನವ. ಅಕ್ಕ ಮಾದೇವಿ ಅಂತ ಮಗಳಿಲ್ಲ ಜಗದಾಗ, ಹೆಮರಟ್ಟಿ ಮಲ್ಲವನಂತ ಸೊಸೆ ಇಲ್ಲ ಸೋಬಾನವ. ಹೇಮರಡ್ಡಿ ಮಲ್ಲವನಂತ ಸೊಸೆ ಇಲ್ಲ ಜಗದಾಗ, ಬಸವಣ್ಣನಂತ ಮಹಾತ್ಮರಿಲ್ಲ ಸೋಬಾನವ. ಇದನ್ನ ಹಾಡಿದವರು ಯಾರು? ನಿಮ್ಮಂತ ಹೆಣ್ಮಕ್ಳು ಹಳ್ಳಿಯಾಗ ಕುಂತ ಹಾಡಿರಿ. ನಮ್ಮಂತ ಸ್ವಾಮಿಗಳು ಸ್ವಲ್ಪ ಅದಕ್ಕೆ ಸಂಗೀತ ತಬಲಾ ಉಪ್ಪು ಖಾರ ಹಚ್ಚಿ ಹಾಡಾಕತ್ತೀವಿ. ಮೊದಲು ಹುಟ್ಟಿದ್ದ ಯಾರ ಕಡೆಯಿಂದ ಸಾಹಿತ್ಯ? ನಿಮ್ಮಂತ ತಾಯಿ ಹಾಡ್ಲಿಲ್ಲ ನಮ್ಮ ನೀಲಮ್ಮನ ಬಳಗದವ್ರು. ನೋಡ್ರಿ, ಬಸವಣ್ಣ ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ ನಮ್ಮ ಜೀವರಿಗೆ ಷಣ್ಮುಖ ಸ್ವಾಮಿಗಳು ಹೇಳ್ತಾರೆ. ಗಂಡಗ ಚಲೋ ಹೆಂಡತಿ ಸಿಗಬೇಕಾದ್ರ ಗಂಡ ಪುಣ್ಯ ಮಾಡ್ಬೇಕಂತ, ಮತ್ತೆ ಹೆಂಡತಿಗೆ ಚಲೋ ಗಂಡ ಸಿಗಬೇಕಾದ್ರ ಹೆಂಡತಿನೂ ಪುಣ್ಯ ಮಾಡಿರ್ಬೇಕಂತ, ಮತ್ತ ಮಕ್ಕಳು ಚಲೋ ಹುಟ್ಟಬೇಕಾದ್ರೆ ಎರಡು ಪುಣ್ಯ ಮಾಡಿರ್ಬೇಕಂತ. ಬಹಳ ಚಂದ ಐತಿ ನೋಡ್ರಿ. ಮತ್ತ ಅವ್ರ ಇದ್ದ ಜಾಗದಾಗ ಮಂದಿ ಸುತ್ತಮುತ್ತಲು ಚಲೋ ಮಂದಿ ಸಿಗಬೇಕಾದ್ರ ಅದಕ್ಕೆ ದೈವದ ಬಲ ಇರ್ಬೇಕಂತ. ಇಲ್ರಿ, ನಾವಿದ್ದು ಓಣ್ಯಾಗ ಮಂದಿ ಅಕ್ಕಪಕ್ಕ ಬಾಳ ಚಲೋ ಅದಾರ್ರಿ ಅಂತ ಈ ಮಾತು ಬಂತಂದ್ರ ಅಂತಿ ಅಂದ್ರ ಮ್ಯಾಗಿನವನ ಆಶೀರ್ವಾದ ಐತಿ ಅಂತ ತಿಳ್ಕೊಬೇಕಂತ. ಏನ್ರಿ ಕದಾ ತೆಗೆದು ವಜ್ಜೆ ಆಗೈತಿ, ಇತ್ತಾಗೋದ್ರೆ ಇವ್ರ ಕಿಸ್ತು ನೋಡ್ತಾರ, ಅತ್ತಾಗೋದ್ರ ಅವ್ರ ಕಿಸ್ತು ನೋಡ್ತಾರ ಅಂದ್ರ ಪ್ರಾರಬ್ಧ ಕರ್ಮ ಹತ್ತೈತಿ ಬೆನ್ನತ್ತಿ. ಬಾಳ ಚಂದ ನಮ್ಮ ಶರಣರು. ಅವ್ರು ಓದ್ಕೊಂತ ಹೋಗಿಬಿಟ್ರೆ ಜೀವನನೇ ಪಾವನಾಗಿ ಹೋಗ್ಬಿಡ್ತದೆ, ಅವ್ರು ನೋಡ್ಕೊಂತ ಹೋಗ್ಬಿಟ್ರ. ಅದಕ್ಕ ಅಕಸ್ಮಾತ್ ಗಂಡ ಚಲೋ ಸಿಗ್ಲಿಲ್ಲ ಅಂದ್ರೆ ಹೆಂಡತಿ ಏನ್ ಹೇಳ್ತಾಳ? ಯಾರಿಗೆ ಹೇಳಲ್ಲ ಯವ್ವ ಎನ್ನ ದುಃಖ, ಗಂಡ ಸಿಗಲಿಲ್ಲ ನನ್ನ ತಕ್ಕ ಅಂತ ಅವ್ರು ಹಾಡು ಬರೀತಾರ. ಹೆಂಗ ಮಾಡಲೆಪ್ಪ ಮಡದಿ ಬರಲಿಲ್ಲ ನನ್ನ ತಕ್ಕ ಅಂತ ಇವ ಪದ ಹಾಡಕ್ ಚಲೋ ಮಾಡ್ತಾನೆ. ಕೊನೆಗೆ ಹೋಗಿ ಮಠದಾಗಿರೋ ಸ್ವಾಮಿ ಕೇಳ್ತಾನಂತ, ನಂದು ಪಾಡೋ ನಿಂದು ಪಾಡೋ ಅಂದಾಗ, ತಂದ್ರ ಬಂದ್ರ ನಿಂದು ಪಾಡ ಮಗನ, ತೊಂದ್ರೆ ಬಂದ್ರ ನಂದು ಪಾಡ ಅಂತ ಸ್ವಾಮಿ. ಕೊನೆಗೆ ಎಲ್ಲಿಗೆ ಬರ್ತೈತೆ ಅಂದ್ರೆ ಇಲ್ಲಿಗೆ ಬರ್ತೈತೆ. ಅಂದ್ರೆ ಹೆಂಗೈತ್ ನೋಡ್ರಿ ಸಾಹಿತ್ಯ. ಅದಕ್ಕ ಅನುಭವ ಮಂಟಪದೊಳಗ ಇಂಥವರೆಲ್ಲ ಇದ್ರು ಅನ್ನೋದನ್ನ ಈ ದೇಶದ ಒಬ್ಬ ಕರ್ನಾಟಕದ ಹೊಲದಾಗ ಕೆಲಸ ಮಾಡೋ ಹೆಣ್ಮಗಳು ಹೇಳ್ತಾಳಂದ್ರ ಯಾಕೆ ಇದನ್ನ ಮಠದ ಸ್ವಾಮಿಗಳು ಒಪ್ಕೋಬಾರದು ಅಂತ ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ. ಯಾಕೆ ಬಸವಣ್ಣನ ಒಪ್ಕೊಳಕ್ತಾ ಇರಲಿಲ್ಲ ನಾವು?